Hi friends, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಮೂರು ಜನ ಮಕ್ಕಳು ಇದ್ದಾರೆ. ಮಧುರ ಬಂದು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ಲು. ಶುಕ್ರವಾರ ಸಂಜೆ ಕ್ಲಾಸ್ ಮುಗಿಸ್ಕೊಂಡು ಬಂದಿದ್ಲು. ವಿನು ಒಂದಿನ ಮುಂಚೆ ಬಂದಿದ್ಲು ಅಂತ ನಿಮಗೆಲ್ಲ ಗೊತ್ತೇ ಇದೆ. ನೋಡ್ತಾ ಇರ್ಬೋದು, ಮೂರು ಜನ ಮಲ್ಕೊಂಡು ಚಿಂಟು ಟಿ ವಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಆಫ್ ಮಾಡಿ ಅಂತೆ.
ನನಗೆ ಆ ಚಾನಲ್ ಬೇಕು, ನಿನಗೆ ಈ ಚಾನಲ್ ಬೇಕಂತ ಮೂರು ಜನ ಹಿಂಗೆ ಕಿತ್ತಾಡ್ತಾನೇ ಇರ್ತಾರೆ. ಮೂವರು ಇದ್ರೇ ವೇದು ಪಾಪು ಇದ್ಬಿಟ್ರೆ ಹೆಂಗಂದರೆ ಅವನಿಗೆ ಚಿಂಟು ಟಿ ವಿ ಹಾಕ್ಕೊಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊತೀನಿ. ಇವ್ರು ಹಂಗಲ್ಲ, ಒಬ್ರಿಗೆ ಅದು ಬೇಕು ಇದು ಬೇಕು ಅಂತ ಕಿತ್ತಾಡ್ತಾನೆ ಇರ್ತಾರೆ. ಇವಾಗ ಬಂದು ನಮ್ಮ ಫ್ಯಾ ರಿಲೇಷನಲ್ಲಿ ಒಂದು ಮದುವೆ ಇತ್ತು, ಫ್ಯಾಮಿಲಿದೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಇದ್ದಾರಲ್ಲ, ಅಕ್ಕನ ಮಗಳದು, ಅಂದರೆ ದೊಡ್ಡಮ್ಮನ ಮೊಮ್ಮಗಳದು. ಇವಾಗ ಬಂದುಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಕಳಸನೆಲ್ಲ ಏನು ನಿನ್ನೆ ಶನಿವಾರ ಸಂಜೆನೇ ಕದಲಿಸಿದ್ದೆ. ಇವಾಗ ಎಲ್ಲನೂ ಎತ್ತಾಕ್ಬಿಡೋಣ ಅಂತ. ಎತ್ತಿ ಅಂತಂದರೆ ಈ ಹೂವನ್ನೆಲ್ಲ ಎಲ್ಲ ಅಡಿಕೆ ಗಿಡದಲ್ಲೊಂದು ಗುಣಿ ಥರ ಮಾಡಿಬಿಟ್ಟು ತೆಗ್ದು ತೋಡ್ಬಿಟ್ಟು ಹಾಕಿ ಬರ್ತೀನಿ. ಅದಕ್ಕೆ ಬಳಸಿರೋಂಥ ಎಲೆ ಆಗಿರ್ಬೋದು, ಹಿಂಗೆ ಎಲೆ ಹಾಕಿ ಹಾಕ್ಕೊಂಡು ಹೋಗ್ತೀನಿ ಅಂದರೆ ಯಾರಿಗಾದರೂ ಕೊಡ್ತೀನಿ, ಇಲ್ಲ ಅಂತಂದರೆ ಅದನ್ನು ಕೂಡ ಅದ್ರ ಜೊತೆಲೆ ಹಾಕ್ತೀನಿ. ಪೂಜೆಗೆ ಬಳಸಿರೋಂಥ ಹೂವು, ಹಣ್ಣು, ಇವಾಗ ಮೂರು ದಿನದ ಮೇಲೆ ಒಂದೊಂದು ಹಣ್ಣು ಕೆಟ್ಟೋಗುತ್ತಲ್ಲ ಆ ಥರದ್ದು, ಈ ಬಾಳೆಕಂದು ಈ ಥರ ಎಲ್ಲನೂ ನೋಡ್ತಾ ಇರ್ಬೋದು. ಮುಕ್ಕೊಂಡ್ಬಿಟ್ಟು ಕೈ ಮುಗಿದ್ಬಿಟ್ಟು ಎಲ್ಲ ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಹೂವು ಫಸ್ಟು ಹೂವನ್ನೆಲ್ಲ ತೆಗಿತಾ ಇದ್ದೀನಿ. ಮತ್ತು ಗೆಜ್ಜೆ ವಸ್ತ್ರ ಏನಿತ್ತು ಅದನ್ನು ಬಾಗಿಲಿಗೆ ಹಾಕ್ತೀನಿ ನಾನು. ಮೇನ್ ಡೋರ್ ಏನಿದೆ ಅದಕ್ಕೆ ಈ ಥರ ಎಲ್ಲ ಇದು ಮಾಡ್ತಾಯಿದ್ದೀನಿ. ಇದಾದಮೇಲೆ ಕಳಸ ಕದಲಿಸುವಾಗ ಒಂದು ಮಂತ್ರ ಕೂಡ ಹೇಳೋವಂಥದ್ದಿದೆ. ಆ ಮಂತ್ರನ ಓದ್ತಾ ಮನಸ್ಸಲ್ಲಿ ನೆನಪು ಮಾಡ್ಕೊತ ತೆಗಿತಾ ಇದ್ದೀನಿ. ಅದು ಕಂಪಲ್ಸರಿ ಮಾಡಿದರೆ ಚೆನ್ನಾಗಿ ಅಂತೆ, ಹಂಗಾಗಿ ಆ ಕ ಆ ಥರ ಮಂತ್ರನ ಜಪಿಸ್ಬಿಟ್ಟು ತೆಗಿತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಮುಗಿದ ನಂತರ ಕಳಶ ವಿಸರ್ಜನೆ ಮಾಡುವಾಗ ಹೇಳುವಂಥ ಮಂತ್ರ ಹೇಳ್ಕೊಂಡೇ ಕಳಸ ವಿಸರ್ಜನೆ ಮಾಡಿ. ಪ್ರತಿಯೊಬ್ಬರೂ ಗೊತ್ತಿಲ್ಲ ಅಂತಂದರೆ ಕೇಳಿ ತಿಳ್ಕೊಳ್ಳಿ. ಇವಾಗೇನು ಯಾವುದ್ರಲ್ಲಿ ಬೇಕಾದರೂ ತಿಳ್ಕೊಳ್ಬೋದು. ಯಾವುದೂ ಇಲ್ಲ ಅಂತಂದರೆ ವರಮಹಾಲಕ್ಷ್ಮಿ ಬುಕ್ಕಲ್ಲಾದರೂ ಇರುತ್ತೆ, ಆ ಬುಕ್ಕಲ್ಲಾದರೂ ನೋಡ್ಕೊಂಡ್ಬಿಟ್ಟು ವಿಸರ್ಜನೆ ಮಾಡಿಕೊಳ್ಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೂ ಗೊತ್ತಿದ್ದಿದ್ದು ಇವಳಿಗೆ ಗೊತ್ತಾ ಅಂತ ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಏನೋ ನನಗೆ ಗೊತ್ತಿರೋ ಅಂಥದ್ದು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಕಳಸ ವಿಸರ್ಜನೆ ಮಾಡುವಾಗ ಮಂತ್ರ ಹೇಳ್ಕೊಂಡ್ರೆ ಚೆನ್ನಾಗಿ ಅನ್ನೋದು ಒಂದು ಅಷ್ಟೇ. ನೋಡ್ತಾ ಇರ್ಬೋದು, ಒಂಟಿ ಗುಲಾಬಿ ಹೂವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಒಂಥರ ಕನಕಾಂಬ್ರ ಹೂ ಕಲರ್ ಇದೆ. ಇವಾಗ ಕಳಸ ವಿಸರ್ಜನೆ ಮಾಡುವಾಗೆಲ್ಲ ತೆಗ್ದಿಟ್ಟಿದ್ದೀನಲ್ಲ, ಆ ಕಾಯಿನ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಒಂದು ಹೂವು ಇಡಬೇಕಲ್ವ, ಹಂಗಾಗಿ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಇದೇ ರೀತಿ ಕಳಸ ವಿಸರ್ಜನೆ ಮಾಡೋವಂಥದ್ದು.
ಇದ್ರ ಜೊತೆ ಇನ್ನೂ ಒಂದು ರೆಡ್ ಗುಲಾಬಿ ಕೂಡ ಹಾಕಿದ್ವಿ, ರೆಡ್ ಗುಲಾಬಿ ಗಿಡ. ಅದು ಔಷಧಿ ಹೊಡಿಬೇಕಾದ್ರೆ ನಮ್ಮ ಮಾವ ಅದಕ್ಕೆ ಬಿಟ್ಬಿಟ್ಟಿದ್ದಾರೆ, ಹಂಗಾಗಿ ಒಣಗೋಗ್ಬಿಡ್ತು. ನನಗಂತೂ ಅದು ತುಂಬ ಬೇಜಾರಂತ ಅನ್ನಿಸ್ಬಿಡ್ತು ಆ ಗಿಡ ಒಣಗೋಗಿದ್ದು. ಇವಾಗ ಬಂದು ಇಷ್ಟು ಹೂವನ್ನೆಲ್ಲ ಕಿತ್ಕೊಂಡು ಪೂಜೆಗಿಡೋಣ ಅಂತ ಅದನ್ನೆಲ್ಲ ತೆಗೆದ್ನಲ್ಲ, ಹಳೆ ಹೂವು ಏನಿತ್ತು ಅಮ್ಮನವ್ರ ಮೇಲಿರೋಂಥ ಹಳೆ ಹೂವಿಂದೆಲ್ಲ ತೆಗ್ಕೊಂಬಿಟ್ಟಿದ್ದೀನಿ. ಈ ರೀತಿ ಕಾಯಿ ಏನಿತ್ತು ನಾನು ಅಮ್ಮನವ್ರ ಕಳಶಕ್ಕೆ ಇಟ್ಟಿರೋಂಥ ಕಾಯಿ ನೋಡ್ತಾ ಇರ್ಬೋದು. ಈ ಥರ ಇಟ್ಬಿಟ್ಟು ಅನ್ನ ಮೊಸರು ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಬೆಳಗ್ಗೆ ಕೂಡ ಅನ್ನ ಮೊಸರು ಹಾಕಿದ್ದೆ ಅಮ್ಮನವ್ರಿಗೆ. ಇವಾಗ ಮತ್ತೆ ಅದನ್ನು ತೆಗೆದ್ಬಿಟ್ಟು ನಾನು ಮಧ್ಯಾಹ್ನ ಅಲ್ವಾ, ಮಧ್ಯಾಹ್ನದಿಂದ ಅಲ್ವಾ, ಹಾಗಾಗಿ ಎಲ್ಲ ತೆಗೆದ್ಮೇಲೆ ಇವಾಗ ಬೇರೆ ಬಿಸಿ ಅನ್ನ ಮಾಡಿದ್ದೆ. ಅದನ್ನು ನೀಟಾಗಿ ತಣ್ಣಗಾಗೋವರೆಗೂ ಆರಿಸಿಟ್ಟು ಇವಾಗ ಅನ್ನ ಮೊಸರು ಹಾಕಿ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊತೀನಿ. ಇದ್ರ ಜೊತೆ ನಾನಿವಾಗ ಕಳ್ಸೋಕ್ಕಿಟ್ಟಿರೋ ಕಾಯಿ ಏನು ಮಾಡ್ತೀನಿ ಅನ್ನೋದೊಂದು ನಿಮಗಿರುತ್ತೆ. ಒಂದೊಂದು ಸರಿ ನಾನು ಸ್ವೀಟ್ ಮಾಡಿಕೊಂಡು ಮನೆಯಲ್ಲಿ ಎಲ್ರಿಗೂ ಹಂಚ್ತೀನಿ. ಆ ಅಕ್ಕಿ ಇರುತ್ತಲ್ಲ ಕಳ್ಸೋಕೆ ಹಾಕಿರೋದ್ರ ಜೊತೆಗೆ ಅದನ್ನು ಸೇರಿಸ್ಬಿಟ್ಟು ಅಕ್ಕಿ ಪಾಯಸ ಮಾಡ್ತೀನಿ. ಇಲ್ಲ ಅಂತಂದರೆ ಒಂದು ಒಂದು ಸತಿ ಏನಾಗಿತ್ತಂದರೆ ಒಂದು ವರ್ಷದ ಫುಲ್ಲು ಇಟ್ಟಿದ್ದೆ, ನೋಡೋಣ ನಮ್ಮ ಮನೆಗೆ ಒಳ್ಳೆಯದಾಗುತ್ತೋ ಅನ್ನಂಗಿದ್ರೆ ಈ ಕಾಯಿ ಕೆಡದೆ ಚೆನ್ನಾಗಿದ್ದರೆ ಈ ವರ್ಷ ನನ್ನ ಪೂಜೆ ನಿನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಮುಗಿದ್ಬಿಟ್ಟು ಇಟ್ಟಿದ್ದೆ. ನಾ ವರ್ಷದ ತನಕ ಅದು ತುಂಬ ಚೆನ್ನಾಗಿ ಕೊಬ್ಬರಿ ಆಗಿತ್ತು. ಆವಾಗ ಅದನ್ನು ಅಷ್ಟೇ ಸ್ವೀಟ್ ಮಾಡಿಕೊಂಡು ತಿಂದಿದ್ವಿ. ಈ ರೀತಿ ಮಾಡ್ತಾ ಬರ್ತಾಯಿದ್ದೀನಿ. ಕಳಸ ವಿಸರ್ಜನೆ ಮಾಡಿರೋ ಅಂಥ ಅಕ್ಕಿ ಮತ್ತು ಕಾಯಿನೆಲ್ಲ ಈ ಥರ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ಸರ್ತಿ ಮಾತ್ರ ಒಂದು ವರ್ಷ ಪೂರ್ತಿ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಪ್ರತಿ ವಾರನೂ ಅಂತ ಅಂದ್ಕೊಂಡಿದ್ದೀನಿ. ಒಂದೇನಪ್ಪ ಅಂದರೆ ನಮ್ಮ ಮನೇಲಿ ಅಷ್ಟೊಂದು ಜಾಗ ಇಲ್ದಿರೋದ್ರಿಂದ ವರ್ಷ ಪೂರ್ತಿ ಇಟ್ಟು ಪೂಜೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಆ ಥರ ಮಾಡ್ತಾಯಿದ್ದೆ ಅಷ್ಟೇ. ಇದನ್ನು ವರ್ಷ ಪೂರ್ತಿ ಒಂದು ಬಿಂದಿಗೆಗೆ, ಚಿಕ್ಕ ಬಿಂದಿಗೆಗೆ ನೀರು ಹಾಕ್ಬಿಟ್ಟು ಅಮ್ಮನವ್ರ ಹೆಸ್ರು ಹೇಳಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ನಾನು ಅದನ್ನು ಕೇಳ್ಪಟ್ಟಿದ್ದೀನಿ, ಕೆಲವರು ಆ ಥರನೂ ಮಾಡ್ತಾರೆ. ಇವಾಗ ಬಂದುಬಿಟ್ಟು ಪಟ್ಲಿ ಮರಿನ ಕಟ್ಟಾಕೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗಿಬಿಡ್ತು ಇವತ್ತು. ಮಳೆ ಕೂಡ ಸೋನೆ ಥರ ಹಿಡಿದ್ಬಿಟ್ಟಿದೆ, ಬಿಡ್ತಾನೆ ಇಲ್ಲ ನಮ್ಮ ಕಡೆ. ನೋಡ್ತಾ ಇರ್ಬೋದು ಎಲ್ಲ ಗ್ರೀನರಿಯಾಗಿ ಕಾಣಿಸ್ತಾ ಇದೆ. ನಾಲ್ಕು ಪಟ್ಲಿ ಮರಿ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ವೇದು ಪಾಪುಗೆ ಸ್ನಾನ ಏನು ಮಾಡಿಸಿಲ್ಲ, ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಂಗಾಗಿ ಸ್ನಾನ ಏನು ಮಾಡಿಸ್ತಾ ಇಲ್ಲ. ಇವಾಗ ವಾಯ್ಸ್ ಕೊರೋ ಕೊಡ್ತಾ ಇರೋ ಅಂಥ ದಿನ ಅಂತೂ ಹೇಳಲೇಬಾರ್ದು, ತುಂಬ ಅಂದರೆ ತುಂಬ ಫೀವರು ನನಗೆ. ಹಂಗಾಗಿ ಇವಾಗ ಬಂದುಬಿಟ್ಟು ಎಲ್ಲ ಕಟ್ಟಿ ಹೋಗೋಣ ಅಂತ ಕಟ್ಟಾಕ್ತಾ ಇದ್ದೀನಿ. ಇವು ಹೆಂಗಂದರೆ ಇವಾಗ ದೊಡ್ಡವು ಆಗ್ತಾ ಆಗ್ತಾ ಕುಸ್ತಿ ಆಡೋದು, ತಲೆಗೆ ತಲೆಗೆ ಗುದ್ಕೊಳ್ಳೋದು ಈ ಥರ ಮಾಡ್ಕೊತಾ ಇದ್ದಾವೆ. ಹಾಗಾಗಿ ಸ್ವಲ್ಪ ದೂರ ದೂರನೇ ಕಟ್ಟಬೇಕು. ಮತ್ತು ಸುತ್ತರ್ಕೊಂಡ್ರೂ ಕಷ್ಟ, ಒಂದಕ್ಕೊಂದು ಸುತ್ತರ್ಕೊಂಡು ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ದೂರ ದೂರ ಕಟ್ಟೋಣ ಅಂತ ಕಟ್ತಾ ಇದ್ದೀನಿ. ಇವಾಗ ಬಂದು ಇವು ಮೂರೂ ಮಾರ್ಕೋಣ ಅಂತ ಪಟ್ಲಿ ಮರಿ. ಅದರಲ್ಲಿ ಒಂದು ಮಾತ್ರ ದೇವ್ರಿಗೆ ಬಿಟ್ಟಿದ್ದೀವಿ. ತುಂಬ ವರ್ಷಗಳಿಂದ ಆಗದೆ ಇರೋಂಥ ಜಾತ್ರೆ ಇದೆ ನಮ್ಮೂರಲ್ಲಿ. ಈ ಸರಿ ಜನವರಿಗೆ ಮಾಡ್ತಾರೆ ಅಂತ ಗೊತ್ತಾದ ಮೇಲೆ ನಮ್ಮದು ಸ್ವಲ್ಪ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ಬರೀ ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮನೇಲೂ ಕಾಳು ಮೇವು ಹಾಕಿ ಸಾಕಿರೋ ಪಟ್ಲಿ ಆದರೆ ಚೆನ್ನಾಗಿ ಇರುತ್ತೆ, ಕೊಂಡ್ಕೊಳ್ಬೇಕಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬಿಟ್ಟಿದ್ದೀವಿ. ಇದರಲ್ಲಿ ಫಸ್ಟಿಗೆ ನಾವೇನು ತೊಗೊಂಬಂದಿದ್ದೀವಿ ಅದರಲ್ಲಿ ಒಂದು ಬಿಟ್ಟಿದ್ದೀವಿ, ದೇವರಿಗೆ ಹೆಸ್ರು ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು. ಇದಂತೂ ಚಿಕ್ಕ ಮರಿ, ತುಂಬ ಚೆನ್ನಾಗಿದೆ. ಏನು ಮಾಡ್ತೀರ, ತುಂಬ ಅಂದರೆ ತುಂಬ ಕೆಮ್ಮು ಅದಕ್ಕೆ. ಅಲ್ಲಿಗೂ ನಾವು ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ನೋಡಿದ್ವಿ, ಇಂಜೆಕ್ಷನ್ ಹಾಕ್ಸಿದ್ದೀವಿ, ಮತ್ತು ಕೆಮ್ಮಿನ ಟ್ಯಾಬ್ಲೆಟ್ಸೂ ಹಾಕ್ತಾಯಿದ್ದೀನಿ, ಕಡಿಮೆ ಆಗ್ತಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇವಾಗ ಬಂದು ಪಟ್ಲಿ ಮರಿ ಎಲ್ಲ ಕಟ್ಟಾಕಿದ್ದಾಯಿತು. ಮಧುರಗೆ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ಕಡ್ಡಿಗಳು, ಅಂದರೆ ಇವು ತೊಗರಿ ಕಡ್ಡಿಗಳು ಬೇಗ ಹತ್ಕೊಳುತ್ತೆ. ಸ್ವಲ್ಪ ಮಳೆ ಬಂದಿರೋದ್ರಿಂದ ದಪ್ಪ ಕಟ್ಟಿಗೆ ಎಲ್ಲ ಹತ್ಕೊಳ್ಳಲ್ವಲ್ಲ, ಹಾಗಾಗಿ ಆರಿಸ್ಕೊಂತ ಹೋಗ್ತಾ ಇದ್ದೀವಿ. ಮಧುರನೂ ಕೂಡ ನನ್ನ ಜೊತೆ ಬಂದಿದ್ದಾಳೆ, ನಾನು ಆರಿಸ್ಕೊಳ್ತೀನಮ್ಮ ಅಂತ ಹೇಳ್ಬಿಟ್ಟು, ನೀನು ಆರಿಸ್ಕೊಂಡು ಬಾ, ನಾನು ಹೋಗಿರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇದು ಶನಿವಾರ ಏನು ರಾಖಿ ಹಬ್ಬ ಇತ್ತು, ನೂಲ ಹುಣ್ಣಿಮೆ, ಅವತ್ತು ನಾವು ಆಚರಿಸಿರಲಿಲ್ಲ, ಇವತ್ತು ಆಚರಿಸ್ಬೇಕು ಅಂತ ಮಧುರಗೆ ಸ್ನಾನ ಮಾಡ್ಕೊ ಅಂತ ಹೇಳಿದ್ದೀನಿ. ಸ್ವಲ್ಪ ರಾಗಿ ಹಿಟ್ಟು ಕೆಂಡದ ಹೊಗೆ ತೋರಿಸಿದ್ರು ಚೆನ್ನಾಗಿ ನೆಗಡಿ ಕೆಮ್ಮು ಎಲ್ಲ ಹೋಗುತ್ತಲ್ವ, ಹಂಗಾಗಿ ಹೋಗ್ತಾ ಇದ್ದೀನಿ ಕಡ್ಡಿಗಳೆಲ್ಲ ಆರಿಸ್ಕೊಂಡು. ನಿನ್ನೆ ಏಂತಕ್ಕೆ ನಾವು ನೂಲು ಹುಣ್ಣಿಮೆ ಆಚರಿಸ್ಲಿಲ್ಲ ಅಂದರೆ ಮೊದಲ ತಲೆಯಲ್ಲಂತೂ ತುಂಬ ಅಂದರೆ ತುಂಬ ಏನಾಗಿತ್ತು. ಸಂಜೆ ಐದು ಗಂಟೆವರೆಗೂ ನೋಡಿಬಿಟ್ಟೆ. ಮತ್ತು ನಾನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಿಲ್ಲ. ಅವ್ರ ಅಪ್ಪಾಜಿ ರಾಖಿನೆಲ್ಲ ತೊಗೊಂಬಂದಿದ್ರು, ಬಿಡು ನಾಳೆ ಆಚರಿಸಿದ್ರಾಯ್ತು. ಒಂದೇನೆಂದರೆ ನೂಲು ಹುಣ್ಣಿಮೆ ಆಗೋವರೆಗೂ ನಾವು ತಮ್ಮಂದ್ರಿಗೆ ಅಣ್ಣಂದ್ರಿಗೆ ರಾಖಿ ಕಟ್ಟಲ್ಲ, ಇಲ್ಲ ಅಂದರೆ ನಾಗರ ಪಂಚಮಿ ದಿನ, ನಾಗರ ಪಂಚಮಿ ಆದಮೇಲೆ ಆಯಿತು, ಇಲ್ಲ ಅವತ್ತಿನ ದಿನ ಆಯಿತು ನಾವು ಕಟ್ಟೋವಂಥದ್ದು. ಇವಾಗ ಬಂದು ಒಲೆ ಹಚ್ಚೋಣ ಅಂತ ಕೂತಿದ್ದೀನಿ. ಪ್ರಿಪ್ರೇಷನ್ನು ಏನು ಅಂತ ಕೇಳಿದರೆ, ಇದು ನಾನು ಲಡ್ಡು ಲಡ್ಡು ಆಯಿತು, ಇಲ್ಲಾಂದರೆ ಏನಾದರೂ ಸ್ವೀಟ್ ಆಯಿತು ಮಾಡಬೇಕಲ್ವ ಇದು ಪಾಪುಗೆ ತಿನ್ನಿಸ್ಲಿಕ್ಕೆ. ರವೆ ಉಂಡೆ ಏನು ಮಾಡಿದ್ದೆ ಎಲ್ಲ ಖಾಲಿಯಾಗಿತ್ತು, ಇವತ್ತು ಮತ್ತೆ ಕೂಡ ಮಾಡಿಕೊಂಡೆ. ಹಂಗಾಗಿ ನಿನ್ನೆ ಸಂಜೆ ಮುಗ್ದೋಗ್ಬಿಡ್ತಲ್ಲ, ಇವತ್ತು ಮಾಡಿಕೊಂಡು ಇವತ್ತೆಲ್ಲ ರಾಖಿ ಹಬ್ಬಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸ್ನಾನ ಮಾಡಿಸ್ಬೇಕು ವಿನುಗೂ ಮತ್ತು ಮಧುರಾಗೂ. ವಿನುಗೆ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದ್ದಾಳೆ, ಹಂಗಾಗಿ ಅವಳಿಗೇನು ಬೇಡ, ಮಧುರಾಗ ಅಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಒಲೆ ಹಚ್ಕೊಳ್ತಾ ಇದ್ದೀನಿ. ಇವಾಗ ಬಂದು ಸಂಜೆಗೆ ಸಾಂಬಾರಿದೆ, ಏನಾದರೂ ಮಕ್ಕಳಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗೊಜ್ಜು ಮಾಡ್ತಾ ಇದ್ದೀನಿ. ಏನು ಗೊಜ್ಜಪ್ಪ ಅಂತಂದರೆ, ಅವ್ರ ಅಪ್ಪಾಜಿ ನಿನ್ನೆಯಿಂದ ಹೇಳ್ತಾ ಇದ್ದಾರೆ ಮಕ್ಳಿಗೆ ಏನು ಮಾಡಿಕೊಟ್ಟಿಲ್ಲ ಮಾಡಿಕೊಟ್ಟಿಲ್ಲ ಅಂತ. ಹಂಗಾಗಿ ಮಂಡಕ್ಕಿ ಕೂಡ ತೊಗೊಂಬಂದಿದ್ರು ನಿನ್ನೆ. ಮಂಡಕ್ಕಿ ಮತ್ತು ಇದು ಹಾರ್ಲಿಕ್ಸ್ ತೊಗೊಂಬಂದಿದ್ದಾರೆ ವೇದು ಪಾಪುಗೆ ವಿನುಗೂ. ನೋಡ್ತಾ ಇರ್ಬೋದು, ಎರಡಿದೆ ಇದರಲ್ಲಿ, ಒಂದಕ್ಕೆ ಒಂದು ಫ್ರೀ, ಅಂದರೆ ನೂರ ಐವತ್ತು ರೂಪಾಯಿ ಉಳಿತಾಯ.
ಹಂಗಾಗಿ ತೊಗೊಂಬಂದಿದ್ರು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಇಬ್ಬರು ಒಂದೇ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾರೆ. ವೇದು ಮತ್ತು ಸಾರಿ ವಿನು ಮತ್ತು ಮಧುರ ಈ ಥರ ಪೂಜೆ ಮಾಡ್ತಾ ಇದ್ದಾರೆ ತಮ್ಮನಿಗೆ ರಾಖಿ ಕಟ್ಟೋ ಮೊದಲು. ಪ್ರತಿ ವರ್ಷವೂ ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದೀವಿ. ವೇದು ಪಾಪು ಹುಟ್ಟಿದಾಗ್ಲಿಂದ. ಅದಕ್ಕಿಂತ ಮುಂಚೆ ಅಂದರೆ ಅವ್ರ ಅಣ್ಣರು ಏನಿದ್ರು ಅವ್ರಿಗೆ ಮಾತ್ರ ರಾಖಿ ಕಟ್ತಾಯಿದ್ರು. ಆವಾಗೇನು ಈ ಥರ ಆರತಿ ಏನೂ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಕಟ್ಟಿ ಬರ್ತಾಯಿದ್ರು. ಇವ್ರಿಗೂ ಎಲ್ಲರೂ ನೋಡಿ ನಮ್ಮ ತಮ್ಮನಿಗೆ ಈ ಇದೇ ಥರ ರಾಖಿ ಕಟ್ಟಬೇಕಂತ ಅನಿಸಿರುತ್ತಲ್ಲ, ಹಾಗಾಗಿ ಅಮ್ಮ ನಾವು ಈ ಥರ ಕಟ್ತೀವಿ ಅಂತ ಹೇಳ್ಬಿಟ್ಟು ವೇದು ಪಾಪು ಹುಟ್ಟಿದಾಗ್ಲಿಂದನೂ ಫಸ್ಟು ಪೂಜೆ ಮಾಡಿ ಬೇಡಿಕೊಂಡು ಆಮೇಲೆ ರಾಖಿ ಕಟ್ತಾ ಇದ್ದಾರೆ. ಯಾಕಂದರೆ ಮಧುರಾಗೆ ತುಂಬ ಶಾರ್ಪ್ ಇದ್ದಾಳೆ, ಹಿಂಗೆ ಕಟ್ಟಬೇಕು ಹಿಂಗೆ ಮಾಡಬೇಕು ಅಂತ ನೋಡ್ತಾ ಇರ್ಬೋದು. ಫಸ್ಟ್ ಇದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಈ ಥರ ನಾನು ಮ ಬರೀ ಮಂಡಕ್ಕಿ ಒಗ್ಗರಣೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಮೆಣಸಿನ್ಕಾಯಿ ಪಕೋಡಾನು ಮಾಡ್ತಾಯಿದ್ದೀನಿ ಜೊತೆಗೆ. ನೋಡ್ತಾ ಇರ್ಬೋದು, ಉಪ್ಪು ಮತ್ತು ಜೀರಿಗೆ ಮತ್ತು ಸ್ವಲ್ಪ ಮಾರುತಿ ಸಾಂಬಾರು ಪುಡಿ ಮತ್ತು ಅಜ್ವಾನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಯಾವಾಗಲೂ ನಾವು ಇದೇ ಥರನೇ ಬಜ್ಜಿ ಬೋಂಡ ಏನಾದರೂ ಮಾಡಿದರೆ ಇದು ಮಿಕ್ಸ್ ಮಾಡಿಕೊಂಡೇ ಮಾಡೋ ಅಂಥದ್ದು. ಇವಾಗ ಬಂದು ನೋಡಿ ವೇದು ಪಾಪುನ ಯಾವ ಥರ ರೆಡಿ ಮಾಡಿದ್ದಾಳೆ ನಮ್ಮ ಮಧುರ. ಕಚ್ಚೆ ಪಂಜೆ ಹಾಕ್ಬಿಟ್ಟಿದ್ದಾಳೆ. ಇದು ಬಂದುಬಿಟ್ಟು ಅನಿತಕ್ಕ ತಂದಿರೋ ಅಂಥ ಜುಬ್ಬ ಪೈಜಾಮ್ ಇದು. ಕಚ್ಚೆ ಪಂಚೆ ಅಮ್ಮ ತಗೊಂಬಂದಿದ್ರು, ಕಚ್ಚೆ ಪಂಚೆ ಜೊತೆ ಅನಿತಕ್ಕ ತಂದಿರೋ ಜುಬ್ಬ ಹಾಕಿದ್ದಾರೆ. ಪಾಪ ಹೋದ ವರ್ಷ ಬರ್ತಡೇಗೆ ತಗೊಂಬಂದಿದ್ರು ಅನಿತಕ್ಕ. ಒಂದು ಸತಿನೇ ಹಾಕಿದ್ದು, ಮತ್ತೆ ಹಾಕಿರಲಿಲ್ಲ. ಮಧುರ ಬಂದುಬಿಟ್ಟು ಒಂದು ಸರಿ ಕೇಳಿದ್ಲು, ವೇದು ಪಾಪ ನೋಡಿ ಹೆಂಗೆ ಕೆಮ್ತಾ ಇದ್ದಾನೆ. ಮಧುರ ಬಂದುಬಿಟ್ಟು ಅಮ್ಮ ಏನಕ್ಕೆ ರಾಖಿ ಕಟ್ಟಬೇಕು ಏನು ಅಂತ, ಅಣ್ಣ ಆಗಲಿ ತಮ್ಮ ಆಗಲಿ ಒಳ್ಳೆಯ ಆಶೀರ್ವಾದ ಮಾಡಿ ಕಟ್ಟೋಂಥದ್ದಮ್ಮ, ನಮ್ಮ ತಮ್ಮ ಅಣ್ಣ ಚೆನ್ನಾಗಿರಲಿ, ಯಾವುದೇ ತೊಂದರೆ ಆಗ್ದಂಗೆ ಅಂತ ವರ್ಷ ಪೂರ್ತಿ ಅವ್ರಿಗೆ ಚೆನ್ನಾಗಾಗಲಿ ಒಳ್ಳೇದಾಗಲಿ ಅಂತ ಕೇಳಿ ದೇವ್ರ ಹತ್ರ ಕೇಳಿಬಿಟ್ಟು ಕಟ್ಟೋ ಅಂಥದ್ದು ರಾಖಿನ. ಅದಕ್ಕೆ ರಾಖಿ ಹಬ್ಬ ಅಂತ ಮಾಡೋದು, ಅದು ಅದನ್ನೇ ನೂಲು ಹುಣ್ಣಿಮೆ ಅಂತ ಹೇಳೋದು. ಮೊದಲೆಲ್ಲ ಈ ಥರ ಇದ್ದಿಲ್ಲ ಅಂತ ಹೇಳಿದೆ. ಇವಾಗ ಬಂದುಬಿಟ್ಟು ವೇದು ಪಾಪುದು ಚೈನು ಹಾಕಿರಲಿಲ್ಲ ಅವನಿಗೆ ಜಾಸ್ತಿ, ಹಾಗಾಗಿ ಇವತ್ತು ಚೈನ್ ಹಾಕಿದ್ಲು ಮಧುರ. ಹಾಕ್ಬಿಟ್ಟು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಖುಷಿ ತಮ್ಮನ ಜೊತೆ ಫೋಟೋ ತೆಗೆಸ್ಕೊಳಕ್ಕೆ. ಅವನಿಗೆ ಚಿಂಟು ಟಿ ವಿ ಮೇಲೆ ದಿಗ್ಲಾಗೋಗ್ಬಿಟ್ಟಿದೆ, ಯಾವ ಕಡೆ ನೋಡಿದ್ರೂ ಆ ಕಡೆ ನೋಡ್ತಾ ಇದ್ದಾನೆ. ಚಿಂಟು ಟಿ ವಿ ನೋಡಬೇಕು ನೋಡಬೇಕು ಅಂತ ಹೇಳ್ಬಿಟ್ಟು ಏನು ಐಸ್ ಇಟ್ರು ಕೇಳ್ತಾ ಇಲ್ಲ, ಅವಳು ಅವಳನ್ನೇ ಅಣಗಿಸ್ತಾ ಇದ್ದಾನೆ ವೇದು ಪಾಪು. ಹಂಗೆ ಹೇಳ್ದಾಗ್ಲಿದ್ದಾನೆ ಫಸ್ಟು ಪೂಜೆ ಮಾಡಿ ಬೇಡ್ಕೊಂಡು ಆಮೇಲೆ ರಾಖಿ ಕಟ್ಟೋಕ್ಕೆಲ್ಲ ರೆಡಿ ಮಾಡಿಕೊಂಡು ಬಂದಿರ್ತಾಳೆ ಮಧುರ. ಅವಾಗಿದ್ದನು ಮೋಸ್ಟ್ಲಿ ಅವಾಗ ಒಂದು ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಇದ್ಲೇನಪ್ಪ ಆ ಟೈಮಲ್ಲಿ ಕೇಳಿರೋವಂಥದ್ದು. ಅವರಿಗೆ ಅವ್ರ ಅಣ್ಣರಿಗೆ ಈ ಥರ ಕುಂದಿರಿಸಿ ಮಾಡಬೇಕು ಅಂತಂದರೆ ಅವರೊಂದು ಸ್ವಲ್ಪ ನಾಚಿಕೆ ಸ್ವಭಾವ ಅಲ್ವಾ, ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಸುಮ್ಮನೆ ರಾಖಿ ಕಟ್ತಾಯಿದ್ರು. ಇವಾಗ ಬಂದುಬಿಟ್ಟು ತಮ್ಮನಿಗೆ ಆರತಿ ಮಾಡಿ ಬೊಟ್ಟಿಟ್ಟು ಕಟ್ತಾ ಇದ್ದಾಳೆ ಫಸ್ಟು ಮಧುರ. ನೋಡ್ತಾ ಇರ್ಬೋದು ನೀವು ಕೂಡ ಅಷ್ಟೇ, ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಮಕ್ಕಳಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ, ಹಿಂಗೆ ಇರಲಿ ಚೆನ್ನಾಗಿ ಅಂತ.
ಎಷ್ಟು ಪ್ರೀತಿಯಿಂದ ರಾಖಿ ಕಟ್ಟಿದ್ರು. ವೇದು ಪಾಪುಗೆ ಕೇಳ್ತಾ ಇದ್ದಾರೆ, ನೀನೇನು ಕೊಡ್ತೀಯಾ ಅಂತ, ದುಡ್ಡು ಕೇ ಕೊಡ್ತೀಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತಿದ್ದಾನೆ. ಮಧುರ ಬಂದು ಸಾಕು ಒಂದು ಅಪ್ಪಿ ಕೊಡಪ್ಪ ಅಂತ ಕೇಳಿದ್ದು, ಹ್ಞೂ ಸರಿ ಅಂತ ಹೇಳ್ತಾ ಇದ್ದಾನೆ. ಅವನಿಗೂ ಒಂಥರ ಖುಷಿ ಈ ಥರ ಕಟ್ಟಿಸ್ಕೊಳ್ಳೋಕ್ಕೆ. ಇವಾಗ ಬಂದು ನೋಡ್ತಾ ಇರ್ಬೋದು ನಮ್ಮ ವಿನು ಪುಟ್ಟಿ ಎಷ್ಟು ಚೆನ್ನಾಗಿ ಆರತಿ ಮಾಡ್ತಾ ಇದ್ದಾಳೆ. ವೇದು ಪಾಪುಗಂತೂ ಬರೀ ಟಿ ವಿ ಕಡೆಯೇ ನೋಡ್ತಾ ಇದ್ದೀನಿ. ಎಷ್ಟೊತ್ತಿಗೆ ನಾನು ಆ ಕಡೆ ತಿರುಗಿ ನಾನು ಚಿಂಟು ಟಿ ವಿ ನೋಡೋಣ ಅಂತ ಈ ಥರ ಆರತಿ ಮಾಡ್ತಾ ಇದ್ದಾಳೆ ತಮ್ಮನಿಗೆ. ಇವಳಂತೂ ಅದೆಷ್ಟು ಎಕ್ಸೈಟ್ಮೆಂಟಲ್ಲಿ ಇದ್ಲು ಅಂದರೆ ಬೆಳಿಗ್ಗೆಯಿಂದನೂ ಕೇಳ್ತಾನೆ ಇದ್ಲು, ಯಾವಾಗ ಯಾವಾಗ ಅಂತ. ಮತ್ತು ಊರಿಂದ ಬಂದಾಗಿದ್ದನು ಇಲ್ಲಿವರೆಗೂ ಪ್ರತಿದಿನವೂ ಕೇಳ್ತಾ ಇದ್ದಾಳೆ, ಯಾವತ್ತು ರಾಖಿ ಕಟ್ಟೋದು, ನಾನು ಯಾವತ್ತು ರಾಖಿ ಕಟ್ಟೋದು ಅಂತ. ವಿನು ಆಸೆ ಇವತ್ತಿಗೆ ಈಡೇರ್ತು ಅಂತ ಹೇಳ್ಬೋದು. ಊರಿಂದ ಬಂದಾಗ್ಲಿಂದನೂ ಒಂದೇ ಹಿಂಸೆ ಮಾಡ್ತಾಯಿದ್ಲು. ನೋಡಬೇಕು ಇನ್ನೂ ಯಾವ ಥರ ರಾಖಿ ಕಟ್ತಾಳಂತ ನೋಡ್ತಾ ಇರಿ. ಅವಳಿಗೆ ಕಟ್ಟಕ್ಕೆ ಬರ್ತಿಲ್ಲ, ಸುಮ್ಮನೆ ಒಂದು ಒಂದು ಸತಿ ಹಿಂಗಿಟ್ಬಿಟ್ಟು ಸುತ್ತಿ ಸುತ್ತಿ ಹಿಂಗೆ ತಿರುಗಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಪಾಪ ಇನ್ನು ಗಂಟು ಹಾಕ್ಬೇಕನ್ನೋದು ಗೊತ್ತಿಲ್ಲ, ಸುಮ್ಮನೆ ಸುತ್ತುತ್ತಾ ಇದ್ಲು. ಆಮೇಲೆ ಮಧುರ ಈ ಥರ ಮಾಡು ಹಿಂಗೆ ಹಿಂಗೆ ಅಂತ ಹೇಳಿದ್ಲಲ್ಲ, ಆವಾಗ ಕಟ್ತಾ ಇದ್ದಾಳೆ. ಇದು ಪಾಪ ಅಂತೂ ಫುಲ್ಲು ಟಿ ವಿ ಮೇಲೇ ಹೋಗ್ಬಿಟ್ಟಿದ್ದಾನೆ. ಈ ರೀತಿ ಆಯಿತು ನಮ್ಮ ಮನೆಯಲ್ಲಿ ರಾಖಿ ಹಬ್ಬ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.
ಅಕ್ಕ ಕೊಡು ನೀ
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಮನೇಲಂತೂ ರಾಖಿ ಹಬ್ಬ ಮುಗೀತು, ನೋಡ್ತಾ ಇರ್ಬೋದು ಈ ರೀತಿ. ಇವಾಗ ಅಕ್ಕರಿಗಿಬ್ಬರಿಗೂ ಸ್ವೀಟ್ ತಿನ್ನಿಸ್ತಾ ಇದ್ದಾನೆ.
ಚಿಂಟು.
ಫಸ್ಟು ವಿನುಗಿಟ್ಟು ಆಮೇಲೆ ಅವನು ತಿಂದು ಮತ್ತು ಅಕ್ಕನಿಗಿಡ್ತಾ ಇದ್ದಾನೆ. ಇವಾಗ ಬಂದು ಮಕ್ಕಳ ಹತ್ರ ಎಲ್ಲ ರಾಖಿ ಎಲ್ಲ ಕಟ್ಸಿದ್ದಾಯಿತು. ಅವ್ರ ಅಪ್ಪನೂ ಕೂಡ ಬಂದರು. ಮಕ್ಕಳ ಜೊತೆ ಅವರು ಖುಷಿ ಖುಷಿಯಾಗಿ ಅವರು ಫೋಟೋ ತಕ್ಕೊಂಡ್ರು, ವಿಡಿಯೋ ಎಲ್ಲ ಮಾಡಿಕೊಂಡ್ರು. ನನಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಇವಾಗ ಬಂದೆ. ನಾನು ಸೋಮವಾರ ತಂದಿರೋವಂಥದ್ದು ತರಕಾರಿ ಜೊತೆ ಸ್ವಲ್ಪ ಬಜ್ಜಿಗೆ ಆಗುವಂಥ ಮೆಣಸಿನ್ಕಾಯಿನೂ ತಂದಿದ್ದೆ, ದಪ್ಪ ಮೆಣಸಿನ್ಕಾಯಿ. ಅದರಲ್ಲೇ ಇವಾಗ ನೋಡ್ತಾ ಇರ್ಬೋದು ಮೆಣಸಿನ್ಕಾಯಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೀರೆಕಾಯಿ ಬೋಂಡನೂ ಮಾಡಿಕೊಂಡೆ ಫಸ್ಟು. ಇವಾಗ ಬಂದುಬಿಟ್ಟು ಅವ್ರ ಅಪ್ಪಾಜಿಗೆ ಈ ಥರ ಮೆಣಸಿನ್ಕಾಯಿ ಅಂದ್ರೇ ಇಷ್ಟ, ಹಂಗಾಗಿ ಈ ಥರ ಮೆಣಸಿನ್ಕಾಯಿ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಇನ್ನೊಮ್ಮೆ ಕೇಳ್ಕೊತಾ ಇದ್ದೀನಿ, ಒಂದು ಇಶ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಈ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಒಳ್ಳೆ ವಿಡಿಯೋ ತಗೊಂಡು. Thank you for watching. Thank you to all. Bye bye.